ಬಶೀರ್ ಇದ್ರು. ಈಗ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ವಾಜಿದ್ ಇದ್ದಾರೆ, ಇನ್ನು ಎಲ್ಲ ಗಣ್ಯರೆಲ್ಲ ಇದ್ದಾರೆ. ನನಗೆ ಸೌಮ್ಯ ರೆಡ್ಡಿ, ಮಂಜುನಾಥ್ ಇಬ್ರು ಸೇರಿ ಮಹಿಳಾ ಕಾಂಗ್ರೆಸ್ ಸಮಾವೇಶಕ್ಕೆ ಕರ್ಕೊಂಡ್ ಬಂದ್ರು ಅಂತೇಳಿ ನನಗೆ ಗಾಬರಿ ಆಗೋಯ್ತು. ನನಗೆ ನೀವೆಲ್ಲ ಗಂಡಸರಿಗೆ ಒಬ್ರು ಜಾಗ ಚೇರೆ ಕೊಡ್ಲಿಲ್ಲ, ಎಲ್ಲ ಹೆಂಗಸರ ಕೂತ್ಕೊಂಡ್ಬಿಟ್ಟಿದ್ದು, ಎಲ್ಲ ಗಂಡಸರ ರೋಡಲ್ಲಿ ನಿಂತವ್ರು. ಪಾಪ ಅವ್ರು ಯಾರು ಬರಕ್ಕೆ ಆಗ್ಲಿಲ್ಲ. ಇನ್ನು ಮುಂದಕ್ಕೆ ಮೂವತ್ಮೂರು ಪರ್ಸೆಂಟ್ ಬರ್ತದೆ. ನಮ್ಮ ಪರಿಸ್ಥಿತಿ ಏನಾಯ್ತದೋ ನನ್ಗೆ ಗೊತ್ತಿಲ್ಲ. ಮಂಜಣ್ಣ, ನೀನು ಹುಷಾರಾಗಿರು. ಏನು ಮಾಡೋಕ್ಕಾಗಲ್ಲ, ಎರಡು ಪಾರ್ಲಿಮೆಂಟ್ ಅಲ್ಲೂ ಕೂಡ ತೀರ್ಮಾನ ಆಗೋಗಿದೆ. ಆದ್ರೆ ನಾನು ಅಧ್ಯಕ್ಷನಾದಾಗ, ಕಾಂಗ್ರೆಸ್ ಅಧ್ಯಕ್ಷನಾದಾಗ ನಾನು ಹೇಳಿ ಹೇಳಿದೆ, ನನಗೆ ಇಬ್ಬರ ಬಗ್ಗೆ ನಂಬಿಕೆ. ಹೆಣ್ಣು ಕುಟುಂಬದ ಕಣ್ಣು ಒಂದು, ಎರಡನೇದು ಯುವಕರು. ಇವರಿಬ್ಬರು ಮನಸ್ಸು ಮಾಡಿದ್ರೆ ನಮ್ಮ ರಾಜ್ಯಕ್ಕೆ ಒಂದು ಸರ್ಕಾರ ಬಂದೇ ಬರ್ತದೆ ಅಂತ ಒಂದು ಆತ್ಮವಿಶ್ವಾಸ ನನಗಿತ್ತು. ಅದಕ್ಕೆ ನನ್ನ ಐದು ಗ್ಯಾರಂಟಿಲಿ ಹೆಣ್ಣು ಮಕ್ಕಳು ಕೊಟ್ಟರ ಮಾತನ್ನ ಉಳಿಸ್ಕೊಳ್ತಾರೆ, ಉಪಕ ಉಪಕಾರ ಸ್ಮರಣೆ ಇಟ್ಕೊಂಡಿದ್ದಾರೆ, ಆ ಕುಟುಂಬ ಬದುಕಬೇಕು ಅಂತೇಳಿ ಶ್ರೀ ಶಕ್ತಿ, ಶ್ರೀ ಇದು ಗೃಹಲಕ್ಷ್ಮಿ, ಶಕ್ತಿ, ಅನ್ನಭಾಗ್ಯ, ಗೃಹಜ್ಯೋತಿ ಇವೆಲ್ಲ ಕೂಡ ನೇರವಾಗಿ ಹೆಣ್ಣಿಗೆ ಸಮಾನವಾದ ಉಪಯೋಗ ಬರುವಂಥದ್ದು. ಮನೆಯಲ್ಲಿ ಇನ್ನೂರು ಯೂನಿಟ್ವರೆಗೂ ಫ್ರೀಯಾಗಿ ಕರೆಂಟ್ ಕೊಟ್ಟರೆ ಹೆಣ್ಣಿಗೆ ದುಡ್ಡು ಉಳಿತದೆ. ಎರಡು ಸಾವಿರ ರೂಪಾಯಿ ಹೋದ್ರೆ ಹೆಣ್ಣಿಗೆ ಹೋಯ್ತದೆ ಆ ಕರೆಂಟು. ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ. ಅನ್ನಭಾಗ್ಯ, ಶಕ್ತಿ ಯೋಜನೆಯಿಂದ ಎಲ್ಲ ಹೆಣ್ಮಕ್ಳೇ ಪ್ರವಾಸ ಮಾಡಿದ್ರೆ ಅಪ್ಪನ ಮನೆಗೆ, ಬೀಗರ ಮನೆಗೆ, ದೇವಸ್ಥಾನಕ್ಕೆ, ಕೆಲಸಕ್ಕೆ ಎಲ್ಲಿ ಹೋದ್ರು ಕೂಡ ಏನೋ ಒಂದು ಅಷ್ಟೋ ಇಷ್ಟೋ ದುಡ್ಡು ಉಳಿತದೆ. ಹೆಣ್ಣು ಶಕ್ತಿಶಾಲಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಇಂದಿರಾ ಗಾಂಧಿ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ಬಂದು ಪ್ಯಾಲೇಸ್ಗೆ, ಕೆಲವೆಲ್ಲ ನೀವೆಲ್ಲ ಬಂದಿದ್ರೆ ಇದು ಕಾಣ್ತದೆ ಕೆಲವರು. ಆವತ್ತು ಅವ್ರು ಹೇಳಿದ್ರು ನನಗೆ, ಸಿದ್ದರಾಮಯ್ಯನವ್ರಿಗೆ, ಈ ಎಲೆಕ್ಷನ್ ಟೈಮಲ್ಲಿ ಮಾತು ಆಗೋಯ್ತದೆ, ಗ್ಯಾರಂಟಿ ಮಾಡಬೇಕು, ಚೆಕ್ ಸೈನ್ ಹಾಕ್ಬೇಕು ಅಂದ್ರು. ಸೊ ನಾನು ಸಿದ್ದರಾಮಯ್ಯ ಇಬ್ರು ಸೇರಿ ಚೆಕ್ ಸೈನ್ ಹಾಕ್ದು. ಅಧಿಕಾರ ತೆಗೆದುಕೊಂಡ ಮೊದಲನೇ ದಿನ ಇಪ್ಪತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಈಗ ಮೊನ್ನೆ ತಾನೇ ಕೃಷ್ಣ ಬೈರೇಗೌಡರು ಒಂದು ಕೋಟಿ ಹನ್ನೊಂದು ಲಕ್ಷ ಒಂದು ಸಾವಿರದ ಒಂದು ಜನರಿಗೆ ದಾಖಲೆಗಳನ್ನ ಕೊಟ್ಟರು. ಎರಡು ವರ್ಷದ ಹಿಂದೆ ಅದನ್ನೇ ಗ್ಯಾರಂಟಿ ಸೇರಿ ಕ್ಯಾಬಿನೆಟ್ ಅಲ್ಲಿ ಮೊದಲನೇ ಕ್ಯಾಬಿನೆಟ್ ದಿನ ಈ ಐದು ಗ್ಯಾರಂಟಿಗಳನ್ನ ನಾವು ಇಂಪ್ಲಿಮೆಂಟ್ ಮಾಡಬೇಕು, ಕೊಟ್ಟು ಮಾತು ಉಳಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ನಾನು ಈ ಮಂಜಣ್ಣಗೆ ಕೈಯೊಂದು ಕಾಲೊಂದು ಕಟ್ಟಲಿಲ್ಲ, ಕೈಯಂತೂ ಹಿಡಿದೆ ಅವನಿಗೆ. ಬೇಡ ಮಂಜಣ್ಣ, ನನ್ನ ಮಾತು ಕೇಳು, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚೆಂದ ಅಂತ ಹೇಳಿದೆ. ಈ ಮಂಜಣ್ಣ ನನ್ನ ಮಾತು ಕೇಳಿದ್ರೆ ನನ್ನ ಜೊತೆಲಿ ಕೃಷ್ಣ ಬೈರೇಗೌಡರು ಮಧ್ಯದಲ್ಲಿ ವಿಧಾನಸೌಧದಲ್ಲಿ ಕೂತ್ಕೋತಿದ್ದ. ಈಗ ಅದು ಆಗೋಯ್ತು, ಬಿಟ್ಬಿಡಿ, ಆಗಿದ್ದೆಲ್ಲ ಮರ್ತ್ಬಿಡೋಣ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವು ಮಂಜಣ್ಣನ ವಿಧಾನಸೌಧಕ್ಕೆ ಕುಂಡಿಸ್ಲೇಬೇಕು ಅಂತೇಳಿ ಈಗಾಗಲೇ ನಮ್ಮ ಸೌಮ್ಯ ರೆಡ್ಡಿ ಅವರು ಘೋಷಣೆ ಮಾಡಿದ್ದಾರೆ. ಮಾಡ್ತಿರ್ತಾನೆ, ಕೈ ಎತ್ತಿ ನೋಡೋಣ. ಎಲ್ಲ ಐಕ್ಳುಗಳು ಯಾರು ಕೈ ಎತ್ತಾರಲ್ಲ ಹುಡುಗರು, ಹೆಣ್ಮಕ್ಳು ನೋಡಿ ಎಷ್ಟು ಪ್ರಾಮಾಣಿಕತೆಯಿಂದ ಕೈ ಎತ್ತಾರೆ. ನಮಸ್ಕಾರ ಕಣ್ರೋ ನಿಮ್ಗೆ. ಈಗ ಈ ದೇಶದಲ್ಲೇ ನಮ್ಮ ಸರ್ಕಾರ ಒಂದು ಮಾದರಿ. ನಾವು ನಮ್ಮ ಬಿ ಎಲ್ ಶಂಕರ್ ಹೇಳ್ತಾ ಇರ್ತಾರೆ, ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತೀವಿ. ನಿಮ್ಮ ಬದುಕು ನಮ್ಗೆ ಮುಖ್ಯ. ಒಂದ್ ಐದೈದು ಸಾವಿರ ರೂಪಾಯಿ ನಿಮ್ಗೆ ಉಳಿದ್ರೆ, ಐದು ಸಾವಿರ ರೂಪಾಯಿ ಉಳಿದ್ರೆ ಎಷ್ಟು ನಿಮ್ಗೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದಲೇ ಬೆಲೆ ಏರಿಕೆ ಎಲ್ಲ ಗಗನ ಕೊಂಡೋಯ್ತು, ನಿಮ್ಮ ಆದಾಯ ಎಲ್ಲ ಪಾತಾಳ ಕೊಂಡೋಯ್ತು. ಇದಕ್ಕೋಸ್ಕರ ನಾವು ಈ ಐದು ಗ್ಯಾರಂಟಿ ಕೊಟ್ಟು, ಈಗ ಬಿಜೆಪಿ ಸರ್ಕಾರ ಇತ್ತು, ಯಡಿಯೂರಪ್ಪನವರು ಇದ್ರು, ಏನು ದಳದಿಂದ ಏನು ಮಂಜಣ್ಣ ಗೆಲ್ಲಿಲ್ಲ, ತನ್ನ ಶಕ್ತಿ ಮೇಲೆ ಮಂಜಣ್ಣ ಗೆದ್ದಿದ್ದು, ಏನು ಅವ್ರು ಗೆಲ್ಲಿಲ್ಲ ಬಿಡಿ. ಈಗ ವರ್ಷ ಗೆದ್ದಿರೋರೆಲ್ಲ ಏನ್ ದಳದ ಮೇಲೆ ಅವ್ರೇನು ಗೆಲ್ಲಿಲ್ಲ, ಅವರ ಲೋಕಲ್ ಅವ್ರು ಗೆದ್ಕೊಂಡ್ರೆ ಒಂದು ಹದಿನೆಂಟು ಸೀಟ್ ಅಂತ ಈಗ ಆಗೋವ್ರೆ.
ಬಿಹಾರಕ್ಕೆ ಒಂದು ರೂಪಾಯಿ ಕಟ್ಟಿದ್ರೆ ಅವ್ರಿಗೆ ಮೂರು ರೂಪಾಯಿ ಐದು ರೂಪಾಯಿ ಬೋನಸ್ ಅವರಿಗೆ. ನಮ್ಮ ದುಡ್ಡು ತಗೊಂಡು ನಮ್ಮ ದುಡಿಮೆಯನ್ನ ಕಸ್ಕೊಂಡು ನಮ್ಮ ಬೆವರಿನ ಟ್ಯಾಕ್ಸ್ ಅನ್ನ ನಮ್ಮಿಂದ ಕಿತ್ಕೊಂಡು ಇವತ್ತು ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದಾರೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು.
ಇದು ಕನ್ನಡಿಗರು ಜಾಗೃತರಾಗಬೇಕು. ಸಾಲದು ಅಂತೇಳಿ ನಮ್ಮ ಕನ್ನಡ ಭಾಷೆಯನ್ನ ತುಳಿತಾ ಇದ್ದಾರೆ, ನಮ್ಮ ಮೇಲೆ ಬಲವಂತವಾಗಿ ಹಿಂದಿ ಹೇರ್ತಾ ಇದ್ದಾರೆ, ನಮ್ಮ ಕನ್ನಡ ಭಾಷೆಯನ್ನ ನಿರ್ನಾಮ ಮಾಡಲಿಕ್ಕೆ ಹೊರಟಿದ್ದಾರೆ ಇವರು. ಕನ್ನಡಿಗರಿಗೆ ಅವ ನಮ್ಮ ದುಡಿಮೆ ನಮ್ಮದು, ಟ್ಯಾಕ್ಸ್ ದುಡ್ಡು ನಮ್ಮದು, ಭಾಷೆ ನಮ್ಮದು, ಸಂಸ್ಕೃತಿ ನಮ್ಮದು. ಆದ್ರೆ ಇವತ್ತು ಬಿಜೆಪಿಯವರು ನಮ್ಮ ಟ್ಯಾಕ್ಸ್ ದುಡ್ಡು ಕಿತ್ಕೋತಾ ಇದ್ದಾರೆ, ನಮ್ಮ ಭಾಷೆಯನ್ನ ಕಸ್ಕೊಳ್ತಾ ಇದ್ದಾರೆ, ನಮ್ಮ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದಾರೆ. ಇಂಥ ಬಿಜೆಪಿಯವರಿಗೆ ಪಾಠ ಕಲಿಸ್ಬೇಕು ಅಂದ್ರೆ ಜನ ಜಾಗೃತರಾಗ್ಬೇಕು. ಅವರಿಗೆ ಎಲ್ಲಿವರೆಗೂ ಪಾಠ ಕಲಿಸೋದಿಲ್ಲ ಅಲ್ಲಿವರೆಗೂ ಈ ಕರ್ನಾಟಕಕ್ಕೆ ಆಗ್ತಾ ಇರೋ ಅನ್ಯಾಯ ನಿಲ್ಸೋದಕ್ಕೆ ಆಗೋದಿಲ್ಲ. ಈ ಅನ್ಯಾಯದ ವಿರುದ್ಧ ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಇಡೀ ಕಾಂಗ್ರೆಸ್ ಸರ್ಕಾರ ಹೋರಾಟ ಮಾಡ್ತಾ ಇದೆ ಈ ಅನ್ಯಾಯದ ವಿರುದ್ಧ. ಕರ್ನಾಟಕಕ್ಕೆ, ಕನ್ನಡಿಗರಿಗೆ ನ್ಯಾಯ ಕೊಡಿಸ್ಬೇಕು, ಕನ್ನಡಿಗರಿಗೆ ಶಕ್ತಿ ತುಂಬಬೇಕು ಅಂತ ಅವಿರತವಾಗಿ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಸರ್ಕಾರ ಪ್ರಯತ್ನ ಯಶಸ್ಸು ಆಗ್ಬೇಕಾದ್ರೆ ನೀವೆಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ, ಕನ್ನಡಿಗರು ಜಾಗೃತರಾದ್ರೆ ಮಾತ್ರ ಸಾಧ್ಯ, ನಾವು ನಮ್ಮ ಹಕ್ಕಿಗೆ ಹೋರಾಟ ಮಾಡಿದ್ರೆ ಮಾತ್ರ ಕರ್ನಾಟಕದ ಭವಿಷ್ಯ ಉಳಿಲಿಕ್ಕೆ ಸಾಧ್ಯ. ಇದೆಲ್ಲಾನು ಕೂಡ ಪಾಠ ಕಲಿಸುವಂತ ಕೆಲಸ ಬಿಜೆಪಿ ಅವರಿಗೆ ತಾವು ಮಾಡಬೇಕು. ಇವತ್ತು ಮಂಜಣ್ಣ ಅವರು, ಎಲ್ಲ ಕಾಂಗ್ರೆಸ್ ನಮ್ಮ ಬ್ಲಾಕ್ ಅಧ್ಯಕ್ಷರು, ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇಂಥ ಒಂದು ಸಭೆಯನ್ನ ಮಾಡಿ ಇಲ್ಲೂ ಕೂಡ ಸಂಘಟನೆಗೆ ಶಕ್ತಿಯನ್ನ ತುಂಬಿದ್ದೀರಾ. ಮಂಜಣ್ಣ ಅವರದ್ದು ಶಕ್ತಿ ಇದೆ, ಕಾಂಗ್ರೆಸ್ ಪಕ್ಷದ್ದು ಶಕ್ತಿ ಇದೆ. ಇವೆರಡೂ ಒಂದುಗೂಡಿದ್ರೆ ನಾಳೆ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಖಚಿತ. ಈ ಕೆಲಸ ಇವತ್ತಾದ್ರೂ ಆಗಿದೆ, ಒಳ್ಳೆಯದು. ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷ, ಮಂಜಣ್ಣ ಅವರು, ನಾವೆಲ್ಲರೂ ಕೂಡ ಒಂದಾಗಿ ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಸಂಘಟಿತವಾಗಿ ಪ್ರಯತ್ನ ಮಾಡಿದ್ರೆ ನಾಳೆ ಬಿಬಿಎಂಪಿ ಎಲೆಕ್ಷನ್ ಗೆಲ್ತೇವೆ, ಮುಂದೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ಇಲ್ಲಿ ಕಾಂಗ್ರೆಸ್ ಗೆಲ್ಲೋದು ಶತ ಸಿದ್ಧ. ಅದರ ಕಡೆಗೆ ನಾವೆಲ್ಲರೂ ಪಡೋಣ, ಇನ್ನಷ್ಟು ಪ್ರಯತ್ನ ಮಾಡೋಣ. ನಾಳೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮೂಲೆ ಮೂಲೆಯಲ್ಲೂ ಕೂಡ ಕಾಂಗ್ರೆಸ್ ಬಾವುಟ ಹಾರುವಂತೆ ನಾವೆಲ್ಲರೂ ಶಪಥ ತೊಟ್ಟು ಕೆಲಸ ಮಾಡೋಣ ಅಂತ ಆಶಿಸುತ್ತಾ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ನಮಸ್ಕಾರ.